ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ದುರ್ಗಾ ಚಾನಲ್ಗೆ ಸ್ವಾಗತ. ಮೊಟ್ಟೆ ಮೊದಲದಾಗಿ ಎಲ್ಲರ ಹತ್ರನೂ ನಾನು ಕ್ಷಮೆ ಕೇಳ್ತೀನಿ. ಯಾಕಪ್ಪ ಅಂತ ಅಂದ್ರೆ ಬಹಳಷ್ಟು ದಿನ ಆಯಿತು ವಿಡಿಯೋ ಹಾಕಿಲ್ಲ. ಆಗಲೇ ಸರಿ ಸುಮಾರು ಒಂದು ಎಂಟು ದಿನ ಅಂತ ಅನಿಸ್ತೈತಿ. ಹಂಗೆ ಬಹಳಷ್ಟು ಜನ ಕಮೆಂಟ್ಸು ಮಾಡಿದ್ದೀರಿ. ಅವರಿಗೆ ಒಬ್ಬೊಬ್ಬರಿಗೆ ನಾನು ರಿಪ್ಲೈ ಮಾಡಿದ್ದೀನಿ, ಒಬ್ಬೊಬ್ಬರಿಗೆ ರಿಪ್ಲೈ ಮಾಡಿಲ್ಲ. ಯಾಕಂತ ಅಂದ್ರೆ ನಾನು ವಿಡಿಯೋ ಹಾಕಿದಾಗ ಒಬ್ರಿಗೆ ರಿಪ್ಲೈ ಅಂತ ಅಂದ್ರೆ ಅವ್ರಿಗೆ ಏನು ಬೇಕೋ ಅದನ್ನ ನಾನಲ್ಲಿ ರಿಪ್ಲೈ ಮಾಡಿದ್ದೀನಿ. ಇನ್ನೊಬ್ಬೊಬ್ಬರು ವಿಡಿಯೋನ ನಮಗೆ ಇಂಥ ಕ್ರೀಮ್ ಬೇಕು, ಇಂಥ ಪೌಡ್ರ್ ಬೇಕು ಈ ರೀತಿಯಾಗಿ ಹೇಳಿರೋದ್ರಿಗೆ ನಾನು ಆ ಒಂದು ವಿಡಿಯೋನ ಮಾಡಿ ಆದಮೇಲೆ ಅವರಿಗೆ ನಾನು ರಿಪ್ಲೈ ಮಾಡಿರ್ತೀನಿ. ಈ ರೀತಿ ನಾನು ಮಾಡಿನೂ ಮಾಡಿದ್ದೀನಿ. ಕೇಳಿದವರಿಗೆ ಈ ರೀತಿ ನಾನು ವಿಡಿಯೋ ಹಾಕಿ ಆದಮೇಲೆ ನಿಮ್ಮ ನೀವು ಕೇಳಿದಂಥ ಒಂದು ವಿಡಿಯೋ ಇಲ್ಲೈತಿ ಅಂತ ಅಂತ ಹೇಳಂದು ಅವ್ರಿಗೆ ನಾನು ರಿಪ್ಲೈ ಮಾಡಿದ್ದು ಐತಿ. ಅದಕ್ಕೋಸ್ಕರ ಅವ್ರಿಗೆ ನಾನೆಲ್ಲ ರಿಪ್ಲೈ ಮಾಡಿಲ್ಲ. ಹಂಗೆ ವಿಡಿಯೋ ಹಾಕ್ತೀನಿ, ಮತ್ತು ಅವರಿಗೆ ನಾನು ರಿಪ್ಲೈ ಮಾಡ್ತೀನಿ. ಇವತ್ತು ನಾನು ಒಂದು ಒಳ್ಳೆಯ ಸ್ಕಿನ್ ವಿಡಿಯೋದೊಂದಿಗೆ ನಾನು ಬಂದಿದ್ದೀನಿ. ಏನಪ್ಪ ಅಂತ ಅಂದ್ರೆ ಬಹಳಷ್ಟು ಜನರಿಗೆ ಅವರವ್ರದ್ದೇ ಆದಂಥ ಒಂದು ಸ್ಕಿನ್ ಬಗ್ಗೆ ಗೊತ್ತಿರಂಗಿಲ್ಲ, ಸ್ಕಿನ್ ಟೈಪ್ ಯಾವುದು ಅಂತ ಹೇಳೋದು ಗೊತ್ತಿರಂಗಿಲ್ಲ. ಇವತ್ತು ನಾನು ಒಂದು ಸ್ಕಿನ್ ಟೈಪ್ ಬಗ್ಗೆ ನಾನು ಕರೆಕ್ಟಾಗಿ ಯಾವ ರೀತಿ ಇರುತ್ತೆ ಮತ್ತು ಅದಕ್ಕೆ ಯಾವ ರೀತಿ ಫೇಸ್ ಪ್ಯಾಕನ್ನು ಹಾಕಬೇಕು ಅಂತ ಅಂತ ಹೇಳೋದು ನಾನು ನಿಮ್ಗೆ ತೋ ಹೇಳ್ಕೊಡ್ತೀನಿ. ಅಷ್ಟಲ್ದನ ಈ ಒಂದು ಫೇಸ್ ಪ್ಯಾಕ್ ಹಾಕೋದ್ರಿಂದ ನಿಮ್ಮ ಸ್ಕಿನ್ನು ಗ್ಲೋ ಆಗುತ್ತೆ ಮತ್ತು ನಿಮ್ಮ ಸ್ಕಿನ್ನು ಹೈಡ್ರೇಟ್ ಆಗುತ್ತೆ. ಈ ಒಂದು ವಿಡಿಯೋ ಯಾವ ಟೈಪ್ ಸ್ಕಿನ್ ಇದ್ದವ್ರಿಗೆ ಅಂತ ಅಂತಂದ್ರೆ ಇದು ಕಾಂಬಿನೇಷನ್ ಸ್ಕಿನ್ ಇದ್ದವ್ರಿಗೆ ಅಂತ ಅಂತ ಹೇಳಿದ್ರೆ ನಾನು ಹೇಳ್ತೀನಿ. ಯಾಕಂತ ಅಂದ್ರೆ ನಂದು ಕಾಂಬಿನೇಷನ್ ಸ್ಕಿನ್ ಇರೋದ್ರಿಂದ ನನಗೆ ಯಾವುದೂ ಸ್ಕಿನ್ ಗೊತ್ತಾಗ್ತಾ ಇಲ್ಲ, ನೀವು ಅದನ್ನ ಅದನ್ನು ಪೂರ್ತಿಯಾಗಿ ನೀವು ಎಲ್ಲ ಸ್ಕಿನ್ ಟೈಪ್ ಇರೋದನ್ನು ನಮಗೆ ಹೇಳ್ಕೊಡ್ರಿ ಅಂತ ಅಂದ್ರೆ ನಾನು ನೆಕ್ಸ್ಟ್ ವಿಡಿಯೋಗಳಲ್ಲಿ ಅದನ್ನ ತರ್ತಾ ಹೋಗ್ತೀನಿ. ಇವತ್ತು ನಾನು ಹೇಳ್ತಿರೋದು ಕಾಂಬಿನೇಷನ್ ಸ್ಕಿನ್ನು. ಕಾಂಬಿನೇಷನ್ ಸ್ಕಿನ್ ಏನು ಅಂದರೆ ಏನಪ್ಪ ಅಂತ ಅಂದ್ರೆ ಇವತ್ತಿನ ವಿಡಿಯೋದಲ್ಲಿ ಕಾಂಬಿನೇಷನ್ ಸ್ಕಿನ್ ಇದ್ದವರು ಯಾವ ರೀತಿ ನಮ್ಮ ಸ್ಕಿನ್ ಕಾಂಬಿನೇಷನ್ ಐತಿ ಅಂತ ಅಂತ ಹೇಳೋದು ತಿಳ್ಕೊಬೋದು ಮತ್ತು ಯಾವ ರೀತಿ ಪ್ಯಾಕನ್ನು ಹಾಕೋದು ಅಂತ ಹೇಳೋದು ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಅದಕ್ಕೂ ಮೊದಲು ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಕ್ಲಿಕ್ ಮಾಡಿ. ಆಲ್ ಬಟನ್ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕುವಂಥ ವಿಡಿಯೋ ನೋಟಿಫಿಕೇಶನು ಆದಷ್ಟು ಬೇಗ ನಿಮ್ಗೆ ಬರುತ್ತೆ. ಅಲ್ಲಿಂದ ನೀವು ಆ ಒಂದು ವಿಡಿಯೋ ನೋಡಿಕೊಂಡು ನಿಮ್ಮ ಸ್ಕಿನ್ ಕೇರನ್ನು ನೀವು ಮಾಡ್ಕೋಬೋದು. ಇವತ್ತು ನಾನು ಕಾಂಬಿನೇಷನ್ ಸ್ಕಿನ್ ಯಾವ ರೀತಿ ಇರುತ್ತೆ ಅಂತ ಹೇಳೋದು ಮೊದಲಿಗೆ ಹೇಳ್ತೀನಿ. ಕಾಂಬಿನೇಷನ್ ಸ್ಕಿನ್ ಏನಪ್ಪ ಏನಪ್ಪ ಅಂತಂದ್ರೆ ಇಲ್ಲಿ ನೋಡ್ರಿ, ಇದು ಹಣೆ ಭಾಗ ಮತ್ತು ಇಲ್ಲಿ ಮೂಗು, ಇಲ್ಲಿ ಪೂರ್ತಿಯಾಗಿ ಇದು ಏನಾಗಿರ್ತೈತಿ ಅಂದ್ರೆ ಆಯಿಲಿ ಆಯಿಲಿ ಆಗಿರ್ತೈತಿ, ಪೂರ್ತಿ ಎಣ್ಣೆ ಪಸೆ ಇದ್ದಂಗೆ ಇರ್ತೈತಿ. ಇಲ್ಲಿ ಇಲ್ಲಿ ಈ ರೀತಿ ಮುಟ್ಕೊಂಡ್ರೆ ನಾವು ಈ ರೀತಿ ನಾವು ಮುಟ್ಕೊಂಡ್ರೆ ಎಣ್ಣೆ ಎಣ್ಣೆ ಇದ್ದಂಗೆ ಇರ್ತೈತೆ ನಮಗೆ. ಇಲ್ಲಿ ಎಣ್ಣೆ ಎಣ್ಣೆ ಹತ್ತದಂಗೆ ಆಗುತ್ತೆ. ಯಾವಾಗಿದ್ರೂ ಅಷ್ಟೆ, ಒಂದು ಸ್ವಲ್ಪ ನೀವು ಮೇಕಪ್ ಮಾಡ್ಕೊಂಡು ಒಂದು ಸ್ವಲ್ಪ ಹೊತ್ತು ಆದ್ಮೇಲೂ ನೀವು ಇದು ಮುಟ್ಕೊಂಡು ನೋಡ್ಬೋದು, ನೀವು ಇಲ್ಲಿ ಎಣ್ಣೆ ಎಣ್ಣೆ ಹತ್ತದಂಗೆ ಹತ್ತಿರ್ತೈತೆ ನಮಗೆ. ಆಮೇಲೆ ಇಲ್ಲಿ ಗಲ್ಲ ಗಲ್ಲ ಅಥವಾ ಕೆನ್ನೆ ಅಂತೀವಲ್ಲ, ನಾವು ಇಲ್ಲಿ ಮುಟ್ಕೊಂಡಾಗ ನಮಗೆ ಅಂದ್ರೆ ಇಲ್ಲಿ ಡ್ರೈ ಇರುತ್ತೆ, ಇಲ್ಲಷ್ಟೇ ಎಣ್ಣೆ ಎಣ್ಣೆ ಇರುತ್ತೆ. ಇದಕ್ಕೆ ನಾವು ಟೀ ಝೋನ್ ಅಂತ ಹೇಳಂತ ಹೇಳ್ತೀವಿ. ಇಲ್ಲಿ ಟೀ ಝೋನ್, ಈ ಟೀ ಝೋನ್ ಏನೈತಿ ಇದು ಆಯಿಲಿ ಇರುತ್ತೆ, ಈ ಗಲ್ಲ ಏನಿರ್ತಾವೆ ಡ್ರೈ ಇರುತ್ತೆ. ಇದಕ್ಕೆ ನಾವು ಕಾಂಬಿನೇಷನ್ ಸ್ಕಿನ್ ಅಂತ ಅಂತ ಹೇಳಂದು ಹೇಳ್ತೀವಿ. ಎಲ್ಲರಿಗೂ ಗೊತ್ತಾಗೈತೆ ಅಂತ ತಿಳ್ಕೊಂಡಿದ್ದೀನಿ. ಟೀ ಝೋನ್ ಇರೋದು ಆಯಿಲಿ ಇತ್ತು ಮತ್ತು ಡ್ರೈ, ಇಲ್ಲಿ ಗಲ್ಲ ಏನಿರ್ತೈತಿ ಇದು ಡ್ರೈ ಇತ್ತು ಅಂತ ಅಂದ್ರೆ ನಮಗೆ ಇದು ಕಾಂಬಿನೇಷನ್ ಸ್ಕಿನ್ ಅಂತ ಅಂತ ಹೇಳ್ತೀವಿ. ಇದಕ್ಕೆ ನಾವೇನಪ್ಪ ಮಾಡಬೇಕು ಅಂತ ಅಂದ್ರೆ ಮಲ್ಟಿ ಮಾಸ್ಕನ್ನು ಇವತ್ತು ನಾನು ನಿಮಗೆ ಹೇಳ್ಕೊಡ್ತೀನಿ. ಏನಪ್ಪ ಅಂತಂದ್ರೆ ಇಲ್ಲಿರುವಂಥ ಎಣ್ಣೆ ಪಸೆ ನಮಗೆ ಕಡಿಮೆ ಆಗ್ತಾ ಬರಬೇಕು. ಅದಕ್ಕೋಸ್ಕರ ಈ ಒಂದು ಟೀ ಝೋನ್ಗೆ ನಾವು ಯಾವ ಪ್ಯಾಕನ್ನು ಹಾಕಬೇಕು ಮತ್ತು ಈ ಗಲ್ಲಕ್ಕೆ ನಾವು ಯಾವ ಪ್ಯಾಕ್ ಪ್ಯಾಕನ್ನು ಹಾಕಬೇಕು ಅಂತ ಅಂತ ಹೇಳಿದ್ರೆ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಇದು ಮಾಡಬೇಕು ಅಂತ ಅಂದ್ರೆ ಮಲ್ಟಿ ಮಾಸ್ಕನ್ನು ಇವತ್ತು ನಾನು ನಿಮಗೆ ಹೇಳ್ಕೊಡ್ತೀನಿ. ಏನಪ್ಪ ಅಂತಂದ್ರೆ ಇಲ್ಲಿರುವಂಥ ಎಣ್ಣೆ ಪಸೆ ನಮಗೆ ಕಡಿಮೆ ಆಗ್ತಾ ಬರಬೇಕು. ಅದಕ್ಕೋಸ್ಕರ ಈ ಒಂದು ಟೀ ಝೋನ್ಗೆ ನಾವು ಯಾವ ಪ್ಯಾಕನ್ನು ಹಾಕಬೇಕು ಮತ್ತು ಈ ಗಲ್ಲಕ್ಕೆ ನಾವು ಯಾವ ಪ್ಯಾಕ್ ಪ್ಯಾಕನ್ನು ಹಾಕಬೇಕು ಅಂತ ಅಂತ ಹೇಳಿದ್ರೆ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಪ್ಯಾಕನ್ನು ವಾರದಲ್ಲಿ ಎರಡು ಬಾರಿ ನೀವು ಹಾಕಿದರೂ ಸಾಕು, ನಿಮ್ಮ ಸ್ಕಿನ್ನು ಅಷ್ಟೇ ಗ್ಲೋ ಆಗುತ್ತಾ, ಅಷ್ಟೇ ಚೆನ್ನಾಗಿ ಬರ್ತೈತಿ. ನೀವು ಈ ಒಂದು ಪ್ಯಾಕನ್ನು ನೀವು ಮನ್ಯಾಗ ಹಾಕಿ ನೋಡಿದಾಗ, ಹಾಕಿ ವಾರದಲ್ಲಿ ಎರಡು ಸರ್ತಿ ಹಾಕಿ ನೋಡ್ರಿ, ಇದ್ರದ್ದು ರಿಸಲ್ಟ್ ಏನೈತೆ ಅಂತ ಹೇಳಿದ್ರೆ ನೀವು ನನಗೆ ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಹಾಕ್ತೀರಿ ಬಂದು. ಬರೀ ಇದಕ್ಕೆ ನಾನು ಏನೇನು ತೊಗೊಂಡಿದ್ದೀನಪ್ಪ ಅಂದ್ರೆ ಫಸ್ಟಿಗೆ ನಾನು ಹೇಳೋದೇನಪ್ಪ ಅಂದ್ರೆ ಕ್ಲೆನ್ಸಿಂಗು. ಎಲ್ಲದಕ್ಕೂ ನಾನು ಎಲ್ಲ ವಿಡಿಯೋ ಒಳಗೂ ಹೇಳ್ತಿರ್ತೀನಿ, ಪ್ರತಿ ಸಲ ವಿಡಿಯೋ ಒಳಗೂ ನಾನು ಹಚ್ಕೊಂಡು ನಾನು ತೋರ್ಸಂಗಿಲ್ಲ, ಮಧ್ಯೆ ಮಧ್ಯಕ್ಕೆ ಒಂದು ವಿಡಿಯೋ ಒಳಗೆ ನಾನು ತೋರಿಸಿರ್ತೀನಿ. ಯಾಕಂತ ಅಂದ್ರೆ ಅದನ್ನು ನೀವು ಮರಿಬಾರ್ದು ಅಂತ ಅಂತ ಹೇಳಂದು. ಇಲ್ಲಿ ನೋಡಿ, ನಾನು ಹಸಿ ಹಾಲು ತೊಗೊಂಡಿದ್ದೀನಿ. ಪ್ರತಿಯೊಬ್ಬರು ನಾವು ಈ ಒಂದು ಕ್ಲೆನ್ಸನ್ನು ಮಾಡಲೇಬೇಕಾಗತ್ತೆ. ಕ್ಲೆನ್ಸಿಂಗ್ ಮಾಡಿದಾಗ ಮಾತ್ರ ನಮ್ಮ ಸ್ಕಿನ್ನಿಗೆ ನಾವು ಯಾವುದೇ ಪ್ಯಾಕ್ ಹಾಕಲಿ, ನಾವು ಯಾವುದೇ ಒಂದು ಪ್ಯಾಕನ್ನು ಹಾಕಿದಾಗ ನಮಗೆ ಅದು ಒಂದು ಒಳ್ಳೆಯ ರಿಸಲ್ಟನ್ನು ನಮಗೆ ಕೊಡುತ್ತೆ. ಅದಕ್ಕೋಸ್ಕರ ನಾವಿಲ್ಲಿ ಹಸಿ ಹಾಲಿನಿಂದ ನಾವು ಕ್ಲೆನ್ಸ್ ಮಾಡಲೇಬೇಕಾಗತ್ತೆ. ಕತ್ತು ಭಾಗ ಮತ್ತು ಮುಖ ಪೂರ್ತಿಯಾಗಿ ನೋಡಲಿ, ನಾವು ಎಷ್ಟೇ ನಾವು ಮುಖ ತೊಳ್ಕೊಂಬಂದಿರಲಿ, ಎಷ್ಟೇ ನಾವು ಸೋಪ್ ಹಚ್ಚಿ ಮುಖನ ಕ್ಲೀನ್ ಮಾಡ್ಕೊಂಡು ಬಂದ್ರೂ, ಈಗೇನೆ ತೊಳ್ಕೊಂಡು ನಮ್ಮ ಮುಖ ಈಗನೇ ಈಗ ಸ್ನಾನ ಮಾಡಿ ಬಂದೀನಿ ನಾನು, ಆದರೂ ನೀನು ನೋಡ್ಬೋದಿಲ್ಲೇ ನೋಡ್ರಿ. ನಾ ಈಗ ಸ್ನಾನ ಮಾಡಿ ಬಂದೀನಿ. ಸ್ನಾನ ಮಾಡಿ ಬಂದು ಅರ್ಶಿನ ಕುಂಕುಮ ಅಂತೂ ಇಲ್ಲಿ ಹಚ್ಕೊಂಡಿದ್ದೆ ನಾನು, ಅದು ಸಹಿತ ಅರ್ಶಿನ ಹಚ್ಕೊಂಡಿದ್ದೆ, ಅದು ಸಹಿತ ನಮಗಿಲ್ಲೇ ನಮ್ಮ ನಮ್ಮ ಸ್ಕಿನ್ನಲ್ಲಿರುವಂಥ ಕೊಳೆ ಎಲ್ಲನೂ ಕಿತ್ತು ಹಾಕುವಂಥ ಶಕ್ತಿ ಈ ಒಂದು ಹಸಿ ಹಾಲಿಗೆ ಐತಿ. ಹಂಗಾಗಿ ಹಸಿ ಹಾಲಿಂದ ನೀವು ಕ್ಲೆನ್ಸನ್ನು ಮಾಡ್ಕೊಳೋದನ್ನು ದಯವಿಟ್ಟು ಯಾರು ಮರೆಯಕ್ಕೆ ಹೋಗ್ಬೇಡ್ರಿ. ನೋಡಲಿ, ಈ ರೀತಿ ನೀವು ಯಾವಾಗಲೇ ಪ್ಯಾಕ್ ಹಾಕಿದ್ರೂ ಈ ಒಂದು ಹಸಿ ಹಾಲಿಂದ ನಾವು ಕ್ಲೆನ್ಸನ್ನು ಮಾಡ್ಕೊಳ್ಳೇಬೇಕಾಗತ್ತೆ. ನೋಡಲಿ, ನಾನು ಚೆನ್ನಾಗಿ ಮುಖಾನ ತೊಳ್ಕೊಂಡು ಬಂದಿದ್ದೀನಿ, ಸೋಪ್ ಹಚ್ಚಿ ಮುಖ ತೊಳ್ಕೊಂಡಿದ್ದೀನಿ. ಈಗಲೇ ಸ್ನಾನ ಮಾಡಿ ಅಂತ ಅಂದ್ರೆ ನಿಮ್ಗೆ ಗೊತ್ತಾಗ್ಬೋದು. ಆಮೇಲೆ ನಾನಿಲ್ಲಿ ಯಾವುದೇ ರೀತಿ ಕ್ರೀಮು ಮತ್ತು ಏನನ್ನು ಹಚ್ಚೋಕಿಲ್ಲ, ಬರೀ ಲಿಪ್ ಬಾಮ್ ಅಷ್ಟು ನಾನು ಹಚ್ಕೊಂಡು ಕೂತ್ಕೊಂಡಿದ್ದೀನಿ. ಇಷ್ಟ ನಾವು ಇಲ್ಲಿ ನೋಡ್ರಿ, ಅಷ್ಟೊಂದು ನಮಗಿಲ್ಲಿ ಇಷ್ಟೊಂದು ನಮ್ಮ ಸ್ಕಿನ್ನಲ್ಲಿ ಕೊಳೆ ಬರ್ತದೆ. ಅದಕ್ಕೋಸ್ಕರ ಕ್ಲೆನ್ಸನ್ನು ನೀವು ಮಾಡ್ಕೊರಿ ಅಂತ ಹೇಳಿ ಅಂತ ಹೇಳೋದು. ಈಗ ನಾನು ಒಂದು ಸ್ವಲ್ಪ ಮುಖನ ವಾಶ್ ಮಾಡ್ಕೊತೀನಿ. ವಾಶ್ ಮಾಡ್ಕೊಂಡಾದ್ಮೇಲೆ ಯಾವ ರೀತಿ ನಾವು ಪ್ಯಾಕನ್ನು ಹಾಕೋದು ಅಂತ ಹೇಳಿ ನಾನು ನಿಮಗೆ ತೋರಿಸ್ತೀನಿ. ನೋಡಿ, ನಾನು ಮುಖನ ತೊಳ್ಕೊಂಬಂದಿದ್ದೀನಿ. ಈಗ ನಾನು ಇದನ್ನು ಒರೆಸ್ಕೊಂಡಾದ್ಮೇಲೆ ಆಮೇಲೆ ನಾವು ಯಾವತ್ತೇ ಇದ್ರೂ ಬಟ್ಟೆ ತೊಗೊಂಡು ನಾವು ಮುಖನ ಕ್ಲೀನ್ ಒರೆಸ್ಕೊಳ್ಬೇಕು ಒರೆಸ್ಕೊಳ್ಬೇಕಾದ್ರೆ ಯಾವುದೇ ತಿಕ್ಕಿ ತಿಕ್ಕಿ ಮಾತ್ರ ಒರ್ಸೋಕೆ ಹೋಗ್ಬೇಡ್ರಿ. ಈ ರೀತಿ ಟ್ಯಾಪ್ ಟ್ಯಾಪ್ ಮಾಡಿದ್ರೆ ನಾವು ಎಲ್ಲ ನೀರೆಲ್ಲ ಟವಲ್ ಹಿಂಗೆ ಬಿಡ್ತೈತಿ. ಈಗ ನಾನು ಇದಕ್ಕೆ ಏನು ಫೇಸ್ ಪ್ಯಾಕ್ ತೊಗೊಂಡಿದ್ದೀನಿ ಅಂತಂದರೆ ಫಸ್ಟಿಗೆ ನಾನು ನೋಡಿರಿ, ಇದು ಮಲ್ಟಿ ಮಾಸ್ಕ್ ಆಗಿರೋದ್ರಿಂದ ನಾನಿಲ್ಲಿ ಕಡಲೆ ಹಿಟ್ಟು ಹಾಕೊತೀನಿ. ಕಡಲೆ ಹಿಟ್ಟು, ಮೊಸರು ಮತ್ತು ಒಂದು ಸ್ವಲ್ಪ ಜೇನುತುಪ್ಪ.
ಇಷ್ಟಾದರೆ ನಮಗೆ ಸಾಕು. ಇದು ಮಲ್ಟಿ ಮಾಸ್ಕ್ ಆಗಿರೋದ್ರಿಂದ ನಾನು ಎರಡು ಕಡೆ ನಮಗೆ ಫೇಸ್ ಪ್ಯಾಕ್ ಹಾಕಿ ತೋರಿಸ್ತೀನಿ. ಇಲ್ಲಿ ನೋಡ್ರಿ, ಇದನ್ನ ನಾನು ಮೂರೂ ಮಿಕ್ಸ್ ಮಾಡ್ಕೊತೀನಿ. ಇಲ್ಲಿ ಇದು ನಮ್ಮ ಕಡಲೆ ಹಿಟ್ಟು ಏನಾಗುತ್ತಪ್ಪ ಅಂತಂದ್ರೆ ನಮ್ಮ ಸ್ಕಿನ್ನಲ್ಲಿರುವಂಥ ಇದು ಎಣ್ಣೆ ಅಂಶ ಏನಿರ್ತೈತಿ, ಇಲ್ಲಿ ಇಲ್ಲಿ ಏನೇನು ಇಲ್ಲಿ ಎಣ್ಣೆ ಬರ್ತಿರ್ತಲ್ಲ, ಇದು ಏನಿರ್ತೈತಿ ನಮ್ಗೆ ಕಡಿಮೆ ಮಾಡೋದಕ್ಕೆ ಇದು ಸಹಾಯ ಮಾಡ್ತೈತಿ ಕಡಲೆ ಹಿಟ್ಟು. ಮತ್ತು ಮೊಸರು ನಮ್ಮ ಸ್ಕಿನ್ಗೆ ಒಂದು ನ್ಯಾಚುರಲ್ ಆಗಿರುವಂಥ ಬ್ಲೀಚನ್ನು ಕೊಡೋದಕ್ಕೆ ಸಹಾಯ ಮಾಡ್ತೈತಿ. ಇಲ್ಲಿ ನೋಡ್ರಿ, ಈ ರೀತಿ ನಾನು ಮಲ್ಟಿ ಮಾಸ್ಕ್ ಅಂದರೆ ಎರಡು ರೀತಿಯಾಗಿರುವಂಥ ಮಾಸ್ಕನ್ನು ಒಂದು ಎರಡು ರೀತಿಯಾಗಿರೋ ಮಾಸ್ಕನ್ನು ಹಾಕಿ ತೋರಿಸ್ತೀನಿ. ಇಲ್ಲಿ ಈ ರೀತಿ ನಮ್ಗೆ ಎಲ್ಲಿ ಆಯಿಲ್ ಇರುತ್ತೋ ಅಲ್ಲಿ ನಾವು ನಮ್ಗೆ ಎಲ್ಲಿ ಆಯಿಲ್ ಬರ್ತಾ ಇರುತ್ತೋ ಅಲ್ಲಿ ನಾವು ಇದನ್ನ ಮಾಸ್ಕನ್ನು ಹಾಕಬೇಕಾಗ್ತೈತಿ. ಏನೂ ಇಲ್ಲ, ಕಡಲೆ ಹಿಟ್ಟು ಒಬ್ಬರು ಈ ಜೇನುತುಪ್ಪ ಹಾಕೋದ್ರಿಂದ ನಮ್ಮ ಐಬ್ರೋ ಏನಾದರೂ ಬೆಳ್ಳಗಾಗ್ತಾವ, ಐಬ್ರೋ ಹೇರ್ಸು ಬೆಳ್ಳಗಾಗ್ತಾವ ಅಂತ ಅಂತ ಕೇಳ್ತೀರಿ. ಹಂಗೇನೂ ಆಗಂಗಿಲ್ಲ, ನೀವು ಯಾವುದೇ ರೀತಿ ಭಯ ಇಲ್ಲದೇ ಹಚ್ಕೋಬೋದು. ನಾನಂತೂ ಬಹಳ ವರ್ಷಗಳಿಂದ ಈ ಒಂದು ಜೇನುತುಪ್ಪನ ನಾನು ಡೈರೆಕ್ಟಾಗಿ ನಾನು ಡೈರೆಕ್ಟ್ ಒಂದು ಸರ್ತಿ ಯೂಸ್ ಮಾಡ್ತಿರ್ತೀನಿ. ಯಾವುದೇ ರೀತಿ ನನಗಂತೂ ಆ ರೀತಿಯಾಗಿರುವಂಥ ಹೇರ್ಸ್ ಆಗಿಲ್ಲ, ಆ ರೀತಿಯಾಗಿರುವಂಥ ಹೇರ್ಸ್ ಅಂತೂ ನನಗಾಗಿಲ್ಲ. ಯಾವುದೇ ರೀತಿ ಭಯ ಇಲ್ಲದೇ ನೀವು ಈ ಒಂದು ಫೇಸ್ ಪ್ಯಾಕನ್ನು ಹಾಕೋಬೋದು. ಭಯ ಇದ್ದವರು ಐಬ್ರೋನ ಒಂದು ಸ್ವಲ್ಪ ಹುಷಾರಾಗಿ ಐಬ್ರೋನ ಬಿಟ್ಟು ನೀವು ಇಲ್ಲಿ ಹಾಕೋಬೋದು. ನೋಡಿರಿ, ಈ ರೀತಿ ನಮಗೆ ಎಲ್ಲಿ ಎಣ್ಣೆ ಬರ್ತಿರ್ತದೋ ಅಲ್ಲಿ ನಾವು ಬಹಳನೇ ಸಿಂಪಲ್ ಆಗೈತೆ, ಬಹಳನೇ ಸಿಂಪಲ್ ಆಗೈತಿ ಫೇಸ್ ಪ್ಯಾಕು. ವಾರದಲ್ಲಿ ಎರಡು ಸರ್ತಿ ನೀವು ಹಾಕಿ ಇದನ್ನ. ಆಮೇಲೆ ನೀವು ದುಡ್ಡು ಕೊಟ್ಟು ಹೊರಗಿಂದ ಏನು ತರೋ ಅವಶ್ಯಕತೆ ಇಲ್ಲ. ಮನೆಯಲ್ಲಿರುವಂಥ ಇಂಗ್ರೀಡಿಯೆಂಟ್ಸಿಂದ ಈ ಒಂದು ಫೇಸ್ ಪ್ಯಾಕನ್ನು ನಾವು ಹಾಕೋಬೋದು. ಒಬ್ಬರು ಹೇಳ್ತಾರೆ ಹೋಮ್ ರೆಮಿಡಿಗಳಿಂದ ಏನೂ ಆಗಂಗಿಲ್ಲ, ಜಾಸ್ತಿ ದುಡ್ಡು ಕೊಟ್ಟು ಕ್ರೀಮಿನಿಂದನೇ ಎಲ್ಲ ರೆಡಿ ಸರಿ ಹೋಗುತ್ತೆ ಅಂತ ಹೇಳೋದು ಅದು ಮಾತ್ರ ಸುಳ್ಳು ಅಂತ ನಾನು ಹೇಳ್ತೀನಿ. ಯಾಕಂತಂದ್ರೆ ನನಗೆ ಹೋಮ್ ರೆಮಿಡಿಗಳ ಮೇಲೆ ಅಷ್ಟೊಂದು ನಂಬಿಕೆ ಐತಿ. ಇಷ್ಟು ನಾನು ನನಗೆಲ್ಲ ಎಣ್ಣೆ ಎಲ್ಲೆಲ್ಲೇ ಎಣ್ಣೆ ಬರುತ್ತೋ ಅಲ್ಲಿ ನಾನು ಈ ಒಂದು ಫೇಸ್ ಪ್ಯಾಕ್ ಇಲ್ಲಿ ನೋಡ್ರಿ, ಎಲ್ಲ ಕಡೆ ನಾನು ಈಗ ಹಚ್ಕೊಂಡಿನಿ. ಆಂಜನೇಯ ಸ್ವಾಮಿ ಮುಖ ಆಗಿದೆ ನಂದು. ಇಲ್ಲಿ ಈ ರೀತಿ ಟೀ ಝೋನಿಗೆ ನಮಗೆ ಎಲ್ಲೇ ಎಣ್ಣೆ ಅಂಶ ಬರ್ತೈತೆ ಅಲ್ಲ, ಇದನ್ನ ಪೂರ್ತಿಯಾಗಿ ಹಚ್ಕೊಂಡು ಈ ಕಡೆ ಈ ಕಡೆ ಏನು ಹಚ್ಕೋಬೇಕಪ್ಪ ಅಂತ ಹೇಳಿ ಒಂದು ಯೋಚನೆ ಮಾಡಾಕಂತೀರಿ, ಅದನ್ನು ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಈಗ ನಿಮ್ಗೆ ಒಬ್ಬೊಬ್ಬರಿಗೆ ಮೊಸರು ಅಷ್ಟೇ ನಮ್ಗೆ ಆಗಿ ಬರಂಗಿಲ್ಲ ಅಂತ ಅನ್ನೋರು ಇಲ್ಲಿ ನೀವು ಅಲೋವೆರಾ ಜೆಲ್ ಅಂತ ತೊಗೋಬೋದು. ಫ್ರೆಶ್ ಆಗಿರುವಂಥ ಅಲೋವೆರಾ ಜೆಲ್ಲನ್ನು ಮನೆ ಎಲ್ಲರೂ ಬೆಳೆಸಿರ್ತೀವಿ. ಈಗ ಆ ಅಲೋವೆರಾ ಜೆಲ್ಲನ್ನು ನೀವು ಹಚ್ಕೋಬೋದು. ನಾನಿಲ್ಲಿ ಬರೀ ಮೊಸರು ತೊಗೊಂಡು ನೋಡ್ರಿ, ಬರೀ ಮೊಸರು ನಾವು ಇಲ್ಲಿ ಈ ಮೊಸರು ನಮ್ಗೆ ನ್ಯಾಚುರಲ್ ಆಗಿ ಬ್ಲೀಚ್ ಮಾಡುವಂಥ ಕೆಲಸ ನಮ್ಮ ಮೊಸರು ಮಾಡ್ತೈತೆ ನಮ್ಗೆ. ಹಾಗಾಗಿ ಇಲ್ಲಿ ಮೊಸರಷ್ಟನ್ನು ನಾನು ಈ ಕಡೆ ತೊಗೊಂಡಿದ್ದೀನಿ. ಸ್ಕಿನ್ನು ಡ್ರೈ ಆಗೋದನ್ನು ಇದು ತಡಿತೈತಿ ಮೊಸರು. ಇದ್ರೊಳಗೆ ನಾನು ಬೇರೆ ಏನನ್ನೂ ಹಾಕಿಲ್ಲ, ಇಲ್ಲಿ ಬರೀ ಮೊಸರು ಹಾಕ್ಕೊಂಡಿದ್ದೀನಿ. ನೀವು ಬರೀ ಅಲೋವೆರಾ ಹಾಕೊಂಡ್ರೆ ಸಾಕಿಲ್ಲ, ಬಲೋ ಬರೀ ಅಲೋವೆರಾ ಫ್ರೆಶ್ ಆಗಿರುವಂಥ ಅಲೋವೆರಾ ಇರುತ್ತಲ್ಲ ಅದನ್ನು ನೀವು ಇಲ್ಲಿ ಹಚ್ಕೊಂಡ್ರೆ ಸಾಕು. ನಿಮ್ಗೆ ಒಳ್ಳೆಯ ಒಂದು ಸಿಂಪಲ್ ಆಗಿರುವಂಥ ಒಂದು ನಿಮ್ಮ ಸ್ಕಿನ್ನಿಗೆ, ನಿಮ್ಮ ಸ್ಕಿನ್ನು ಕಾಂಬಿನೇಷನ್ ಸ್ಕಿನ್ನಿಗೆ ಬೇಕಾಗಿರುವಂಥ ಒಂದು ಫೇಸ್ ಮಾಸ್ಕ್ ಇದಾಗಿರ್ತೈತಿ. ಮಲ್ಟಿ ಫೇಸ್ ಪ್ಯಾಕ್ ಇದಾಗಿರ್ತೈತಿ. ಹಾಗಾಗಿ ನೀವು ಈ ಒಂದು ಫೇಸ್ ಪ್ಯಾಕನ್ನು ವಾರದಲ್ಲಿ ಎರಡು ಬಾರಿ ನೀವು ಇದು ಯೂಸ್ ಮಾಡಿರಿ, ಬಹಳನೇ ಬಹಳ ಒಳ್ಳೆ ಒಂದು ರಿಸಲ್ಟ್ ಕೊಡುವಂಥ ಒಂದು ಫೇಸ್ ಪ್ಯಾಕ್ ಇದಾಗಿರ್ತೈತಿ ಅಂತ ಅಂತ ಹೇಳಿದ್ರೆ ತಪ್ಪಂಗಿಲ್ಲ. ಯಾಕಂದರೆ ನಂದು ಕಾಂಬಿನೇಷನ್ ಸ್ಕಿನ್ ಇರೋದ್ರಿಂದ ನಾವು ಒಂದೆರಡು ಸರ್ತಿ ಈ ಒಂದು ಪ್ಯಾಕನ್ನು ಹಾಕಿ ನಿಮಗೆ ಚೆನ್ನಾಗಿ ರಿಸಲ್ಟ್ ಬಂದ ಮೇಲೆ ನಿಮ್ಮ ಹತ್ರ ಈ ಒಂದು ವಿಡಿಯೋನ ತೊಗೊಂಡ್ಬಂದಿದ್ದೀನಿ ನಾನು. ಈ ರೀತಿ ನಾವು ಮೊಸರು ಮತ್ತು ಇಲ್ಲಿ ಟೀ ಝೋನ್ಗೆ ಏನು ಹಾಕಿದ್ದೀವಿ ನಾವು ಕಡಲೆ ಹಿಟ್ಟು, ಮೊಸರು ಮತ್ತು ಜೇನುತುಪ್ಪ.
ಕಡಲೆ ಹಿಟ್ಟು ನಮ್ಮ ಈ ಒಂದು ಎಣ್ಣೆ ಪಸೆ ಏನಿರ್ತೈತಿ ಅದನ್ನು ತೆಗಿತೈತಿ. ಮತ್ತು ಈ ಮೊಸರು ಏನಾಗುತ್ತೆ, ನಮಗೆ ಮೊಸರು ನಮ್ಮ ಸ್ಕಿನ್ನಲ್ಲಿರುವಂಥ ಒಂದು ಮಾಯ್ಶ್ಚರನ್ನು ಹಿಡಿದಿರೋಕೆ ಸಹಾಯ ಮಾಡ್ತೈತಿ. ಜೇನುತುಪ್ಪ ಅಂತ ನಿಮ್ಗೆ ಹೇಳೋದೇ ಬೇಡ, ನಮ್ಮ ಸ್ಕಿನ್ನಿಗೆ ಅದು ಎಷ್ಟು ಚೆನ್ನಾಗಿರ್ತೈತಿ ಅಂತ ಅಂತ ಹೇಳಂದು. ಅದಕ್ಕೋಸ್ಕರ ನೀವು ಈ ಒಂದು ಟೀ ಝೋನ್ಗೆ ಜೇನುತುಪ್ಪ ಮತ್ತು ಕಡಲೆ ಹಿಟ್ಟು ಮೊಸರನ್ನ ಹಾಕ್ರಿ. ಈ ಕಡೆ ಕೆನ್ನೆ ಭಾಗಕ್ಕೆ ನೀವು ಇಲ್ಲಿ ಬರೀ ನಾನು ಮೊಸರು ತೊಗೊಂಡಿದ್ದೀನಿ. ನಿಮಗೆ ಮೊಸರು ಆಗಿ ಬರಲ್ಲ ಅಂತ ಅನ್ನೋರು ಹಸಿದು ಒಂದು ನಿಮ್ಮ ಫ್ರೆಶ್ ಅಲೋವೆರಾ ಜೆಲ್ಲು ಮನೆಯಲ್ಲಿ ಎಲ್ಲರ ಭಾಗದಲ್ಲೂ ಬೆಳೆದೇ ಬೆಳೆದಿರ್ತೀರ. ಆ ಒಂದು ಅಲೋವೆರಾ ಜೆಲ್ಲನ್ನು ಕಟ್ ಮಾಡಿರಿ. ಕಟ್ ಮಾಡಿ ಸೀದಾ ಈ ರೀತಿ ಮೇಲೆ ಎತ್ತಿಡೀರಿ. ಎತ್ತಿಡಿದಾಗ ಅದ್ರ ಕೆಳಗಿಂದ ಎಲ್ಲ ಎಲ್ಲೋ ಪಾರ್ಟ್ ಏನಿರ್ತೈತೆ ಅದೆಲ್ಲ ತೆಗೆದು ಹೋಗೋ ಮಟನೂ ನೀವು ಅದನ್ನ ಹಾಗೆ ಬಿಡಬೇಕು. ಅದು ಪೂರ್ತಿ ಎಲ್ಲೋ ಆಗಿರುವಂಥದ್ದೆಲ್ಲ ಅದೊಂದು ವಿಷ ಪದಾರ್ಥ ಅದರೊಳಗಿರುವಂಥದ್ದು, ಅಲೋವೆರಾ ಜೆಲ್ಲಲ್ಲಿ ವಿಷ ಪದಾರ್ಥ ಅದು ಇರುವಂಥದ್ದು. ಅದೆಲ್ಲ ಹೋಗಿ ಆದಮೇಲೆ ನೀವು ಅದನ್ನು ಪಲ್ಪನ್ನು ತಗೊಂಡು ನೀವು ನಿಮ್ಮ ಸ್ಕಿನ್ನಿಗೆ ಈಗ ಆ ಕಡೆ ಈ ಕಡೆ ನೀವು ಹಚ್ಕೋಬೋದು. ಹಚ್ಕೊಂಡು ಹದಿನೈದು ನಿಮಿಷ ಬಿಟ್ಟರೆ ಸಾಕು. ಹದಿನೈದು ನಿಮಿಷ ಬಿಟ್ಟು ಆದಮೇಲೆ ನನ್ನ ಸ್ಕಿನ್ ಯಾವ ರೀತಿಯಾಗಿದೆ ಅಂತ ಹೇಳಿ ನಾನು ನಿಮ್ಗೆ ತೋರಿಸ್ತೀನಿ. ಇಲ್ಲಿ ನೋಡ್ರಿ, ನಮ್ಮ ಒಣಗ್ದಂಗೆ ಆಗೈತಿ ಈ ರೀತಿ. ಇಲ್ಲಿ ಮೊಸರು ಈ ಕಡೆ ನಮಗೆ ಡ್ರೈ ಆಗೈತಿ, ಆಮೇಲೆ ಇಲ್ಲಿ ಕಡಲೆ ಹಿಟ್ಟು ಇದು ಕೂಡ ಒಂದು ಸ್ವಲ್ಪ ಡ್ರೈ ಆಗೈತಿ. ನಾವಿಲ್ಲಿ ಸ್ವಲ್ಪ ನೀರನ್ನು ಹಚ್ಕೊಂಡು ಸ್ವಲ್ಪ ಮಸಾಜ್ ಮಾಡ್ಕೊಳ್ಳೋಣ ಸರಿಯಾಗಿ. ನಾವು ನಮ್ಗೆ ಇಲ್ಲಿ ಬ್ಲ್ಯಾಕ್ ಹೆಡ್ಸು ವೈಟ್ ಹೆಡ್ಸ್ ಎಲ್ಲಿರ್ತಾವೋ ಅಲ್ಲಿ ಒಂಚೂರು ನಾವು ಒತ್ತು ಕೊಟ್ಟು ಒಂದು ವಾರದಲ್ಲಿ ಎರಡು ಸರ್ತಿ ನೀವು ಈ ಒಂದು ಫೇಸ್ ಪ್ಯಾಕನ್ನು ಹಾಕೋರಿ. ಫೇಸ್ ಪ್ಯಾಕನ್ನು ಹಾಕೊಂಡಾಗ ಒಮ್ಮೆ ನೀವು ಇಲ್ಲಿ ನಾವು ಮೂಗಿನ ಅಕ್ಕಪಕ್ಕ ಏನು ವೈಟ್ ಹೆಡ್ಸು ಬ್ಲ್ಯಾಕ್ ಹೆಡ್ಸು ಇರ್ತಾವಲ್ಲ ಅವನ್ನ ನಾವು ಈ ರೀತಿ ಸ್ವಲ್ಪ ಸಾವಕಾಶವಾಗಿ ಮಸಾಜ್ ಮಾಡಿ ತೆಗಿಬೇಕಾಕತಿ. ಆ ಕಡೆ ಈ ಕಡೆ ಮಾತ್ರ ಒಂದು ಸ್ವಲ್ಪ ಪೂರ್ತಿ ಇನ್ನೂ ಮೃದುವಾಗಿ ನಾವು ಸಾವಕಾಶವಾಗಿ ಈ ರೀತಿ ನಾವು ಮಸಾಜ್ ಮಾಡ್ಬೇಕಾಕತಿ. ನೋಡ್ರಿ, ಸಾವಕಾಶವಾಗಿ ನಾವೇನು ಮೊಸರು ಹಚ್ಚಿರ್ತೀವಲ್ಲ ಅಲ್ಲೇ ನೀವು ಜಾಸ್ತಿ ರಬ್ ಮಾಡೋ ಅವಶ್ಯಕತೆ ಇರಂಗಿಲ್ಲ. ಸಾವಕಾಶವಾಗಿ ಒಂದು ಸ್ವಲ್ಪ ಇಲ್ಲಿ ಮಸಾಜ್ ಮಾಡಿರಿ. ಇಲ್ಲಿ ಏನೈತಿ, ಇಲ್ಲಿ ನಮ್ಗೆ black black head black heads white heads ಎಲ್ಲೆಲ್ಲಿದಾವ ಇಲ್ಲೂ ಸಹಿತ ನಾವು ಕೆಳಗೆ ತುಟಿ ಕೆಳಭಾಗ ನಾವು ಸಾವಕಾಶವಾಗಿ ಮಸಾಜ್ ಮಾಡ್ಕೋಬೇಕಾಕತಿ. ನೋಡ್ರಿ, ಒಂದು ಸ್ವಲ್ಪ ಕೈಯನ್ನು ಹಸಿ ಮಾಡಿಕೊಂಡು ಮಸಾಜ್ ಮಾಡ್ಕೊರಿ. ಈ ನಾವು ಕಡಲೆ ಹಿಟ್ಟನ್ನು ನಾವು ಬಳಸೋದ್ರಿಂದ ಇಲ್ಲಿ ನಮ್ಮ ಈ ಸಣ್ಣ ಸಣ್ಣದಾಗಿರುವಂಥ ಈ ಹೇರ್ಸ್ ಏನಿರ್ತಾವೆ ಅದು ಸಹಿತ ನಮಗಿಲ್ಲಿ ಹೋಗುತ್ತಾ. ನೀವು ವಾರ ಸರ್ತಿ ವಾರದಲ್ಲಿ ಎರಡು ಸರ್ತಿ ನೀವು ಒಂದು ಫೇಸ್ ಪ್ಯಾಕನ್ನು ನೀವು ಹಾಕಿ ನೋಡ್ಬೋದು. ಇವತ್ತು ಪರ್ಟಿಕ್ಯುಲರ್ ಆಗಿ ನಾವು ಬೇರೆ ಸ್ಕಿನ್ ಇದ್ದವ್ರು ಹಾಕಬಾರ್ದು ಅಂತ ಏನಿಲ್ಲ, ಆದರೆ ಇಲ್ಲಿ ಪರ್ಟಿಕ್ಯುಲರ್ ಇವತ್ತು ನಾನು ಕಾಂಬಿನೇಷನ್ ಸ್ಕಿನ್ ಇದ್ದವ್ರಿಗೆ ಅಂತಾನೆ ನಾನು ಹಾಕಿದ್ದೀನಿ. ಅಂದರೆ ಒಬ್ಬೊಬ್ಬರಿಗೆ ಸ್ಕಿನ್ ಟೈಪ್ ಯಾವುದು ಅಂತಾನೆ ಗೊತ್ತಿರಂಗಿಲ್ಲ, ಅದು ಯಾವುದೇ ಯಾವ ಯಾವುದೊಂದು ಫೇಸ್ ಪ್ಯಾಕನ್ನು ಹಾಕಬೇಕು ಅಂತ ಗೊತ್ತಿರಂಗಿಲ್ಲ. ಅದು ನಮ್ಗೆ ಗೊತ್ತಿಲ್ಲದೇ ಹಾಕುವಂಥ ಪ್ಯಾಕು ನಮ್ಗೆ ಒಳ್ಳೆ ರಿಸಲ್ಟನ್ನು ಕೊಡಂಗಿಲ್ಲ. ಅದಕ್ಕೋಸ್ಕರ ನಾನು ಇವತ್ತು ಇದೇ ಒಂದು ನೋಡಿರಿ.
ನೋಡ್ಬೋದು ನೀವು ನೋಡ್ಬೋದು ನೀವು ಎಷ್ಟು ಎಷ್ಟು ಚೆನ್ನಾಗುತ್ತೆ ಅಂದ್ರೆ ಸ್ಕಿನ್ನು. ನೀವು ಒಂದು ನಾನು ಎಷ್ಟು ಸತಿ ಹೇಳಿದಾಗ ನಾನು ಒಂದೊಂದು ಫೇಸ್ ಪ್ಯಾಕ್ ಹಾಕಿದಾಗ ನನಗೆ ಒಂದೊಂದು ರೀತಿಯಾಗಿರುವಂಥ ಒಂದು ಖುಷಿ ಅನಿಸುತ್ತೆ. ಯಾಕಂದ್ರೆ ಅಷ್ಟು ಚೆನ್ನಾಗಿರುವಂಥ ರಿಸಲ್ಟು ನಮ್ಮ ಫೇಸ್ ಪ್ಯಾಕ್ ಕೊಡೋದ್ರಿಂದ ನನಗೆ ನಿಜವಾಗ್ಲೂ ಖುಷಿ ಆಗುತ್ತೆ. ನೀವು ಒಂದು ನೀವು ಫೇಸ್ ಪ್ಯಾಕನ್ನು ನಿಮ್ಮ ಮನೆಗೆ ಟ್ರೈ ಮಾಡಿ ನೋಡ್ರಿ. ಟ್ರೈ ಮಾಡಿದಾಗ ನಿಮ್ಮ ಸ್ಕಿನ್ನಲ್ಲಿ ಆಗುವಂಥ ಬದಲಾವಣೆ ಕಂಡು ನಿಮಗೆ ಖುಷಿ ಆಗುತ್ತೆ. ಅದಕ್ಕೋಸ್ಕರ ಈ ಫೇಸ್ ಪ್ಯಾಕನ್ನು ಮನೆಗೆ ನೀವು ಟ್ರೈ ಮಾಡಿರಿ ಅಂತ ಹೇಳಿದ್ರೆ ನಾನು ಪದೇ ಪದೇ ಹೇಳೋದು. ಇಲ್ಲಿ ನೋಡ್ರಿ, ನೋಡ್ಬೋದು ನೀವು. ನಾನು ಯಾವುದೇ ರೀತಿ ಜಾಸ್ತಿ ಇಂಗ್ರೀಡಿಯೆಂಟ್ಸನ್ನು ನಾನು ಬಳಸ್ಕೊಂಡಿಲ್ಲ. ಆಮೇಲೆ ಮನೆಯಲ್ಲಿರುವಂಥ ಇಂಗ್ರೀಡಿಯೆಂಟ್ಸನ್ನು ನಾನು ಇಲ್ಲಿ ನಿಮಗೆ ಹಾಕಿ ತೋರಿಸಿದ್ದೀನಿ. ಜಾಸ್ತಿ ಇಂಗ್ರೀಡಿಯೆಂಟ್ಸು ಬೇಡ, ಅಷ್ಟೇ ಚೆನ್ನಾಗಿರುವಂಥ ಒಂದು ಫೇಸ್ ಪ್ಯಾಕು ಇದಾಗಿರ್ತೈತಿ. ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಇಲ್ಲದೇ ಇರುವಂಥ ಒಳ್ಳೆ ಫೇಸ್ ಪ್ಯಾಕ್ ಇದಾಗಿರ್ತೈತಿ. ನೋಡ್ಬೋದು ನೀವು ನನ್ನ ಸ್ಕಿನ್ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳೋದು. ಫೇಸ್ ವಾಶ್ ಮಾಡ್ಕೊಂಡ್ಬರ್ತೀನಿ. ನೋಡ್ಬೋದು ನನ್ನ ಸ್ಕಿನ್ ಎಷ್ಟು ಚೆನ್ನಾಗಿ ಕಾಣಿಸಾಗುತ್ತೆ ಅಂತ ಹೇಳಂದು. ನೀವು ಬೇರೆ ಏನನ್ನು ಬೇರೆ ಯಾವುದೇ ರೀತಿ ನೀವು ಜಾಸ್ತಿ ದುಡ್ಡು ಕೊಟ್ಟು ತೊಗೊಂಡು ಬರುವಂಥ ಫೇಸ್ ಪ್ಯಾಕು ನೀವು ಬೇಡ, ಹೊರಗಿನಿಂದ ತೊಗೊಂಡು ಬಂದು ಹಾಕುವಂಥ ಇಂಗ್ರೀಡಿಯೆಂಟ್ಸು ಬೇಡ, ಮನೆಯಲ್ಲಿರುವಂಥ ಇಂಗ್ರೀಡಿಯೆಂಟ್ಸಿಂದ ಇಷ್ಟು ಚೆನ್ನಾಗಿ ನಮ್ಮ ಸ್ಕಿನ್ ಗ್ಲೋ ಆಗುತ್ತಂತ ಅಂದ್ರೆ ಯಾಕೆ ನಾವು ಈ ಪ್ಯಾಕನ್ನು ಹಾಕೋಬಾರ್ದು? ನೋಡಿದ್ರೆ ಫ್ರೆಂಡ್, ನಾನೀಗ ಪ್ರತಿ ಸರ್ತಿನೂ ನೀವು ಯಾವುದೇ ರೀತಿ ಒಂದು ಫೇಸ್ ಪ್ಯಾಕ್ ಹಾಕಿದ ನಂತರ ನಂತರ ನೀವು ನಮ್ಮ ಸ್ಕಿನ್ ನಿಮ್ಗೆ ಒಂದು ಸ್ಕಿನ್ ಕೇರ್ ಅಂತ ಒಂದು ಇರುತ್ತೆ. ನೀವು ಮಾಯ್ಶ್ಚರೈಸರು ಮತ್ತು ಸನ್ಸ್ಕ್ರೀನ್ ಲೋಷನ್ನ ಯಾವುದೇ ಕಾರಣಕ್ಕೂ ತಪ್ಪದೇನೆ ಹಚ್ಚಬೇಕಾಗತ್ತಿ. ನಾ ಇಲ್ಲಿ ಸನ್ಸ್ಕ್ರೀನ್ ಲೋಷನ್ನು, ಮಾಯ್ಶ್ಚರೈಸರು, ಲಿಪ್ ಬಾಮು, ಕುಂಕುಮ ಇಷ್ಟು ಹಚ್ಕೊಂಡಿದ್ದೀನಿ. ಇಲ್ಲಿ ಎಷ್ಟು ಚೆನ್ನಾಗಿ ನನ್ನ ಸ್ಕಿನ್ ಕಾಣುತ್ತೆ ಅಂತ ಹೇಳೋದು ನಿಮ್ಮ ಎದುರಿಗೇನೆ ಇದ್ದೀನಿ. ನಾನು ಇಲ್ಲಿ ಯಾವುದೇ ರೀತಿ ಫಿಲ್ಟರ್ ನಾನು ಸ್ಕಿನ್ ವಿಡಿಯೋದಲ್ಲಿ ಹಾಕಂಗಿಲ್ಲ ಅಂತ ಅಂತ ಹೇಳಿರ್ತೀನಿ. ಎಲ್ಲರೂ ಈ ಒಂದು ಈ ಒಂದು ಫೇಸ್ ಪ್ಯಾಕನ್ನು ನಿಮ್ಮ ಮನ್ಯಾಗ ಟ್ರೈ ಮಾಡಿರಿ. ಟ್ರೈ ಮಾಡಿ ನಿಮ್ಮ ಸ್ಕಿನ್ನನ್ನು ನೀವು ಚೆನ್ನಾಗಿಟ್ಕೋರಿ. ಈ ಒಂದು ಫೇಸ್ ಪ್ಯಾಕಿಂದ ನಿಮ್ಮ ಸ್ಕಿನ್ ಗ್ಲೋ ಆಗುತ್ತೆ ಮತ್ತು ಶೈನ್ ಆಗುತ್ತೆ, ಒಳ್ಳೆ ಒಂದು ಕಾನ್ಫಿಡೆಂಟ್ ನಿಮಗೆ ಬರುತ್ತೆ ಅಂತ ಅಂತ ಹೇಳೋದು ಹೇಳ್ತೀನಿ ನಾನು. ನೀವು ಈ ಒಂದು ಫೇಸ್ ಪ್ಯಾಕನ್ನು ನಿಮ್ಮ ಮನೆಗೆ ಟ್ರೈ ಮಾಡಿರಿ. ಹೆಂಗೆ ಬಂದಿತ್ತು ಅಂತ ಹೇಳೋದು ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕ್ರಿ. ಹಾಗೆ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿರಿ. ಇದೇ ರೀತಿಯಾಗಿರುವಂಥ ಸ್ಕಿನ್ ಕೇರ್ ವಿಡಿಯೋಗಳಿಗಾಗಿ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಬರಬೇಕು ಅಂತ ಅಂದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ಬಟನ್ನ ಕ್ಲಿಕ್ ಮಾಡಿರಿ ಅಂತ ಹೇಳ್ತಾ ಮತ್ತೆ ಮುಂದೆ ಒಂದು ಒಳ್ಳೆಯ ಸ್ಕಿನ್ ಕೇರ್ ವಿಡಿಯೋದೊಂದಿಗೆ ನಾನು ಬರ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್, ಬಾಯ್.